ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಪುನರ್ ಸ್ಕೂಲಲ್ಲಿ ರೆಡ್ ಕಲರ್ ಡೇ ಇತ್ತು ಅಂತ ಹೇಳಿದ್ನಲ್ಲ, ರೆಡ್ ಡೇ ಸೆಲೆಬ್ರೇಷನ್ ಇತ್ತು ಅಲ್ಲಿ. ಸೊ ಹಾಗಾಗಿ ಇವತ್ತು ಊರಿಗೆ ಹೋಗೋಣ ಅಂತೇಳಿ ಫ್ರೈಡೇ ಹೊರಟಿದ್ದೀವಿ. ಪುನರ್ವು ಕೂಡ ಫುಲ್ಲು ಸಖತ್ತಾಗಿ ರೆಡಿಯಾಗಿ ಬಂದಿದ್ದ. ಮ್ಯಾಮ್ ಹೇಳಿದ್ರು ಒಂದು ಫೋಟೋ ತೆಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಫೋಟೋ ತೆಕ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಊರಿಗೆ ಹೋಗಬೇಕು. ಎಲ್ಲ ಕೆಲಸನ ಮುಗಿಸಿ ಯೂನಿಫಾರ್ಮ್ ಎಲ್ಲ ವಾಶ್ ಮಾಡಿ ನಮ್ಮ ಮನೆಯವ್ರದ್ದು ಎಲ್ಲ ಒಣಗಾಕಿ ಪಾತ್ರೆ ಎಲ್ಲ ತೊಳೆದು ಮಧ್ಯಾಹ್ನಕ್ಕೆ ಅವ್ರಿಗೆಲ್ಲ ಅಡುಗೆ ಮಾಡಿಟ್ಟು ಹೊರಟಿದ್ದೀನಿ. ಒಂದು ಹೆಣ್ಮಕ್ಳು ಊರಿಗೆ ಹೊರಡ್ಬೇಕು ಅಂದರೆ ಎಷ್ಟೆಲ್ಲ ಕೆಲಸಗಳಿರುತ್ತೆ, ಎಷ್ಟೆಲ್ಲ ನೋಡಿಕೊಂಡು ಜವಾಬ್ದಾರಿಯಾಗಿ ಹೊರಡ್ಬೇಕಾಗತ್ತೆ. ನನಗೂ ಹಾಗೇನೆ ಚಿಕ್ಕ ವಯಸ್ಸಲ್ಲೆಲ್ಲ ನಮಗೆ ಈ ಥರ ಬಂದೇ ಇರಲಿಲ್ಲ, ಮದುವೆ ಆದಮೇಲೆ ಇವೆಲ್ಲ ಕಲ್ತಿರೋದು ನಾವು ಕೂಡ. ಸೊ ಈಗ ಪುನರ್ವನ ಕರ್ಕೊಂಡು ಹೊರಟೆ. ಪುನರ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ವ ರೆಡ್ ಕಲರ್ ಇದರಲ್ಲಿ. ನಾನು ಯಾವತ್ತೂ ರೆಡ್ ಕಲರ್ ತೊಗೊಂಡೇ ಇಲ್ಲ ಅವನಿಗೆ, ಏಕೆಂದರೆ ನಂಗೆ ಇಷ್ಟ ಆಗಲ್ಲ ರೆಡ್ ಕಲರು, ಹಂಗಾಗಿ.
ಅಯ್ಯೋ ಡೆಕೋರೇಷನ್ ಬೇರೆ ಮಾಡಿರೋದು ನೋಡಪ್ಪ. ಬಂತಲ್ಲ ನಮ್ಮ ಸ್ಕೂಲು.
ಬಾಯ್ ಸ್ಕೂಲ್.
ಬಾಯ್ ಸ್ಕೂಲ್ ಅಂದ್ರೆ ಹುಡುಗರು ಸ್ಕೂಲಾ? ಹೋಯ್ತಲ್ಲ ನಿಮ್ಮ ಸ್ಕೂಲು.
ಅಲ್ಲೇ ಹೋಯ್ತು.
ಇದೇನಿದು ಬಸ್ಸಲ್ಲಿದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಇವತ್ತು ಪುನೀತ್ ಅವ್ರು ಬಂದಿಲ್ಲ, ನಮ್ಮ ಯಜಮಾನ್ರಿಗೆ ಫುಲ್ ಕೆಲಸ. ಹಾಗಾಗಿ ನಾವೇ, ನಾನು ಮತ್ತು ಮಗ ಇಬ್ಬರೇ ಹೊರಟಿದ್ದೀವಿ. ಶಿವಮೊಗ್ಗ ಗಾಡಿಗೆ ಹೊರಟಿದ್ದೀವಿ. ಬೆಳ್ಳೂರು ಕ್ರಾಸ್ ಹತ್ರ ಊಟಕ್ಕೆ ನಿಲ್ಲಿಸಿದ್ದಾರೆ. ಮಧ್ಯಾಹ್ನ ಒಂದು ನಾಲ್ಕೂವರೆ ಐದು ಗಂಟೆ ಆಗಿತ್ತು ಅಂದ್ಕೊಳ್ಳಿ. ಏನಕ್ಕೆ ಹೋಗ್ತಾ ಇರೋದಂದರೆ ಪುನರ್ವು ಹುಷಾರಿಲ್ದಂಗೆ ಆಗ್ತಾ ಇರೋದಲ್ಲ ಅವಾಗವಾಗ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ತುಂಬ ಸಣ್ಣದ್ರಿಂದನೂ ಆ ದೇವರು ಕೇಳ್ಬಿಟ್ಟೆ ಪುನರ್ವಿಗೆ ಏನೇ ಆಗಲಿ, ನಮ್ಮ ವಿಚಾರದಲ್ಲಿ ಏನೇ ಆಗಲಿ ಇದು ಮಾಡಿರೋದು, ಹಂಗಾಗಿ ಹೊರಟಿದ್ದೀವಿ.
ಯಾವ ಕಲ್ಸಲಿರ್ತಾರೆ?
ಹ್ಞೂ
ಯಾವ ಕಲ್ಸಲಿರ್ತಾರೆ ಅಂತ.
ಏನೇನೋ ಕಾಳು ಚೆಲ್ಲಿರ್ತಾರೆ ಹೋಟೆಲ್ ಅವರು ಅಂತ, ಆಮೇಲೆ ಬಸ್ ನಿಲ್ಸಿರ್ತಾರ. ಸೊ ಗಾಳಿನಾ ಆ ಕಡೆ ಬಿಟ್ಕಿಟ್ಟಿ. ಹುಷಾರ್ ಮಾಡ್ದಂಗೆ ಮಾಡಪ್ಪ, ಯಾವಾಗಲೂ ಚೆನ್ನಾಗಿಟ್ಟಿರು ಅಂತ ಕೈ ಮುಗಿ. ಹುಷಾರಿಲ್ದಂಗೆ ಹಂಗೆ ಮಾಡ್ಬೇಡ ಯಾವಾಗ್ಲೂ. ಹ್ಞೂ ಜಾಣಿ.
ಬಸ್ ಇಳ್ದೋಳು ನಾನು ಸೀದಾ ದೇವಸ್ಥಾನ, ದೇವರೆಲ್ಲಿದ್ದಾವೆ ಅಲ್ಲಿಗೆ ಹೋದೆ. ಯಾಕೆಂದರೆ ಬಂದಿರೋ ಕೆಲಸ ಫಸ್ಟ್ ಮುಗಿಸೋಣ ಅಂತ ಹೇಳಿ. ದೇವಸ್ಥಾನ ಅಂದರೆ ದೇವಸ್ಥಾನದಲ್ಲಿ ಇರಲಿಲ್ಲ, ಮನೇಲಿತ್ತು, ಒಂದು ಹೊಸ ಮನೆ ದೇವ್ರಿಗೆ ಹೋಗಿತ್ತು. ಸೊ ಹಾಗಾಗಿ ಅಲ್ಲೇ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಕೈ ಮುಗ್ದು ಬಂದೆ. ಈಗ ನಮ್ಮ ಬೈರ ನೋಡಿ, ನಾನು ಕರೆದ ಕೂಡಲೇ ಓಡ್ ಬರ್ತಾನೆ. ಬೈರ ಅಂದರೆ ಸಾಕು ಓಡ್ ಬರ್ತಾನೆ. ನಾನು ಬಂದ ಕೂಡಲೇ ನನ್ನ ಮೇಲೆಲ್ಲ ಎಗ್ರಿ ಮುದ್ದು ಮಾಡಿದ್ ನೋಡಬೇಕಾಗಿತ್ತು. ಅದು ಪಾ ಮನುಷ್ಯಗೂ ಇರಲ್ಲ ನಿಯತ್ತು ದೇವ್ರಣೆ, ಅಷ್ಟು ನಿಯತ್ತು ನಾಯಿಗಳಿಗೆ. ಅದರಲ್ಲೂ ನಮ್ಮ ಬೈರ ಅಂತೂ ನಾನು ಸಾಕಿದ ಮರಿ ನಾನು ಹೋದ್ಮೇಲೆ ಫುಲ್ಲು ಒಂಥರ ಆಗ್ಬಿಟ್ಟಿದ್ದಾನೆ, ಬೀದಿ ನಾಯಿ ಥರ ಆಗ್ಬಿಟ್ಟಿದ್ದಾನೆ. ಅದನ್ನೇ ನಮ್ಮಪ್ಪ ಹೇಳ್ತಾಯಿತ್ತು, ನೀನಿರೋವರೆಗೂ ಎಷ್ಟು ಚೆನ್ನಾಗಿದ್ದ, ನೀನು ಹೋದ್ಮೇಲೆ ಹಿಂಗೆ ಆಗ್ಬಿಟ್ಟಿದ್ದಾನೆ, ಅವರು ಸರಿಯಾಗಿ ಊಟ ಹಾಕಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬೈತಾ ಇತ್ತು ಅಮ್ಮನ್ನು ಮತ್ತು ಅಕ್ಕನ್ನು.
ಏನೋ ತವ್ರ ಮನೆಗೆ ಬಂದ್ರೇ ಒಂಥರ ಫೀಲ್ ಆಗ್ತಾ ಇರುತ್ತೆ. ನಮ್ಮ ಮನೆ ಸುತ್ತಮುತ್ತ ನೋಡ್ತಿರ್ಬೋದು ನೀವು. ನಮ್ಮ ಮನೆ ಮುಂದೆ ಕರೆಕ್ಟಾಗಿ ತೆಂಗಿನ ಮರಗಳು, ಹಳ್ಳಿ ಮರಗಳು ಎಲ್ಲ ಚೆನ್ನಾಗಿದೆ. ಆ ವೆದರ್ ನೋಡ್ತಾ ಇದ್ರೇ ಅಲ್ಲೇ ಇರಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ನಮ್ಮ ಮನೆ ಹತ್ರ. ಏನೋ ಒಂಥರ ಪೀಸ್ಫುಲ್ಲಾಗಿ ಏನೋ ಒಂಥರ ನಮ್ಮ ಏನೋ ಒಂಥರ ಫೀಲ್, ಅದು ಹೇಳೋಕ್ಕೆ ಆಗೋದಿಲ್ಲ.
ಕಣ್ಣೆಲ್ಲ ಏಯ್ ಏಕೆ ಕಣ್ಣೆಲ್ಲ ನೋಡಿ ಹೆಂಗೈತೆ ಬೈರಾ. ತಿರ್ಕ್ ನನ್ ಮಗ, ತಿರ್ಕ್ ನನ್ ಮಗ, ತಿರ್ಕ್ ನನ್ ಮಗ.
ಯಾರು ತಂತವಳೆ?
ಚಲ್ತವಳ
ನಾನೆಲ್ಲ ಒಂದು ಹಾಕೊಂತೀನಿ. ಏ ಏ ನೋಡ್ಬೇಡ.
ಅಮ್ಮ ಸುಮ್ಮನಿರಮ್ಮ.
ಏ ಅಮ್ಮ, ನೀನು ಆ ಕಡೆ ಈ ಕಡೆ ಕೊಟ್ರೆ ಅಲ್ಲ.
ಏನ್ ಸಾರು ಪುನರ್? ಏನ್ ಸಾರು? ಏನ್ ಸಾರು ಅದು?
ತರಕಾರಿ.
ತರಕಾರಿ ಸಾರು ಹಂಗೆ ಗ್ರೀನ್ ಇರುತ್ತಾ?
ಹ್ಞೂ, ಮಸಪ್ಪು.
ಮಶಪ್ಪ. ಅಮ್ಮ ನೀನೇನ್ ಸಾರು ಮಾಡ್ತಿದ್ಯಮ್ಮ?
ಮಸಪ್ಪು.
ಮಸಪ್ಪು. ಏಯ್ ಸೂಪರ್ ಮಸಪ್ಪು.
ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಊಟ ಇದು. ಬೆಳ ಬೆಳಗ್ಗೆನೇ ಮುದ್ದೆ ಮಾಡಿಸ್ಕೊಂಬಿಟ್ಟಿದ್ದೀನಿ ನಾನು. ನಾನು ನೀವು ಹೋದಾಗೆಲ್ಲ ನಾನು ಹೇಳ್ತಾ ಇರ್ತೀನಿ, ಅಮ್ಮ ನಂಗೆ ಇಷ್ಟ ಆಯ್ತು ಸುಮ್ಮನೆ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಬಿಡಮ್ಮ, ನಂಗೆ ತಿಂಡಿ ತಿಂದು ತಿಂದು ಬೋರ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಇವತ್ತು ನಮ್ಮ ಅಕ್ಕನ ರೆಸಿಪಿ. ಈ ಥರ ಎಲ್ಲ ಮುದ್ದೆ ನಾವು ಮಾಡ್ತಾ ಇರಲಿಲ್ಲ. ಫಸ್ಟು ಪ್ಯೂರ್ ಮುದ್ದೆ, ರಾಗಿ ಮುದ್ದೆ ಮಾಡ್ತಾಯಿದ್ವು. ಇವಾಗ ನಮ್ಮ ಅಕ್ಕ ಕಲ್ತಿರೋ ಅಂಥ ರೆಸಿಪಿ ಇದು. ಅನ್ನಕ್ಕೆ ಅನ್ನ, ಅನ್ನದ ಮುದ್ದೆ, ಅನ್ನ ಮತ್ತು ರಾಗಿ ಹಿಟ್ಟು ಎರಡು ಮಿಕ್ಸ್ ಮಾಡ್ಕೊಂಡು ಮಾಡ್ತಾಳೆ. ಇನ್ನು ನಮ್ಮ ಪುನರು ಕೂಡ ಸ್ನಾನ ಮಾಡಿದ್ದ. ಸ್ನಾನ ಮಾಡಿದ್ದಕ್ಕೆ ಅಮ್ಮು ಡ್ರೆಸ್ ಹಾಕಿದ್ದೆ ನೋಡೋಣ ಅಂತ ಹೇಳ್ಬಿಟ್ಟು. ಆ ನನ್ನ ಮಗ ಇರೋ ಇರ್ತಾನೆ ಇಲ್ಲ ಐದು ನಿಮಿಷನೂ, ಬಿಚ್ಚಮ್ಮ ನಾನೇನು ಹೆಣ್ಣುಡ್ಗಿನ ಹೆಣ್ಣುಡ್ಗಿನ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ದ.
ಇವಾಗ
ಹ್ಞೂ ಯಾರಿಗೆ ಗೊತ್ತು ಯಾರಿಗೆ ಹೆಚ್ಚಾಯ್ತು. ಹ್ಞೂ ರೋಡಾಗ ಬರೋದು ಇಲ್ಲೇನು ಬರಲ್ಲ. ಯಾಕೋ ಏನು
ನಾನು ಮನೆಗೆ ಹೋಗ್ತೇನೆ.
ಅಮ್ಮಮ್ಮನೆ ಬರತ್ ಕಣೋ,
ಅಮ್ಮಮ್ಮನ ಮತ್ತೆ ಬರ್ತಾನೆ ಇಲ್ಲ.
ಅಮ್ಮಮ್ಮನೆ ಬರತ್ ಬಾ, ಬರುತ್ತೆ ಬಾ. ಅಮ್ಮ ವಾಪಸ್ ಬರ್ತೀಯ ನೀವು?
ಬಾರಮ್ಮಮ್ಮ,
ಬರುತ್ತೆ ಬಾರೋ.
ಬಾರ ಹೋಗೋಣ.
ಬೈರನು ಬರ್ತಿದ ನಮ್ಮ ಜೊತೆ.
ಯಾಕೆ ನಾನು ಹಿಂದೆ ಬರ್ತೇನ?
ಅಮ್ಮ ಏನ್ ಮಾಡ್ತಿದ್ಯಮ್ಮ? ಆ ಅನ್ನಕ್ಕಿಡ ಹಂಗೆ ಹಂಗಾರೆ.
ಹೋಗ ಅಮ್ಮಮ್ಮನ ಜೊತೆನೆ ಬರುವಂತ ಹೋಗ, ಅಮ್ಮಮ್ಮ ಮನೆ ಹತ್ರನೇ. ಫ್ರೆಂಡ್ಸ್, ಇಂಥ ಸಂಧಿ ಮೂಲೆಯಲ್ಲಿ ಹೋಗೋಕೆ ಭಯ. ಆದರೆ ನಮ್ಮೂರಲ್ಲಿ ಜಾಸ್ತಿ ಇರೋದು ಇದೇ ಥರ ಸಂಧಿ ಮೂಲೆಗಳು ಈ ಥರನೇ ಇರೋದು. ಆದರೆ ಹಾವು ಎಲ್ಲೆಲ್ಲಿಂದ ಬರ್ತಾವೋ ಗೊತ್ತಿಲ್ಲ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದು ಎರಡು ಮೂರು ಸಲ ಈ ಥರ ಹಾವು ನೋಡಿದ್ದೀನಿ. ಹೆದ್ರ್ಕೊಂಡು ಹಿಂಗೆ ಹೆದ್ರ್ಕೊಂಡು ಹೋಗಿರಲಿಲ್ಲ ಫ್ರೆಂಡ್ಸ್, ಅಷ್ಟು ಹೆದ್ರಿದ್ದೆ ನಾನು. ಅದಕ್ಕೆ ಇಲ್ಲಿ ಈ ಥರ ಎಲ್ಲ ಹೋಗೋಕೆ ನಂಗೆ ಭಯ. ಈ ಥರ ಸೊಪ್ಪು ಸೆದೆ ಹಿಂಗೆಲ್ಲ ಇರೋದು ನೋಡಿ, ಇಲ್ಲಿ ಎಷ್ಟೊಂದಿದೆ. ಅಯ್ಯಪ್ಪ, ಎಲ್ಲಿ ಹೋಗೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಓ, ಇಲ್ಲಿ ರೋಡ್ ಮಾಡಿದ್ದಾರೆ. ಏಯ್ ಬೈರಾ, ನಾನೇ ಎದ್ರುಬಿಟ್ನಲ್ಲ ಪಾಪಿ. ಸುಸ್ತಾ ಐತೆ. ಯಾರು ಬಂದರು? ಓಕೆನಾ? ಹಿಂಗೆ ಕದೆ ತೆಗ್ದು ಬಿಡೋದಾ? ಏಯ್, ನಾನು ಎಲ್ಲಿ ಹುಡ್ಕೊಂಡ್ಬಿಟ್ಟು ಲೋಕ.
ಇನ್ನು ಈ ಮನೆ ಬಂದು ನಮ್ಮ ಅಣ್ಣಂದು, ಅಂದರೆ ಅಣ್ಣನೇ, ಸ್ವಂತ ಅಣ್ಣ ಅಲ್ಲ, ಆದರೆ ಅಣ್ಣನೇ ಆಗಬೇಕು ನನಗೆ. ಚಿಕ್ಕ ವಯಸ್ಸಿಂದನೂ ನಾವಿಲ್ಲೇ ಆಲ್ಮೋಸ್ಟ್ ನಮ್ಮವ್ರು ನಮಗೆ ಆಗಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಈ ಮನೆಯವರಂತೂ ತುಂಬ ಆಗಿದ್ದಾರೆ ನಮಗೆ. ನಾವು ಅನ್ನ ತಿಂದಿದ್ದ ಮನೆ ಅಂತಲೇ ಹೇಳ್ಬೋದು. ಇವಾಗ ಹೊಸ ಮನೆ ಕಟ್ಸಿದ್ದಾರೆ. ಸೊ ಹಾಗಾಗಿ ಅದೊಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಮನೆ ಕಟ್ಸಿದ್ದಾನೆ ನಮ್ಮಣ್ಣ. ತುಂಬ ಅಂದರೆ ತುಂಬ ದೊಡ್ಡ ಮನೆ. ಒಂದು ಕಸ ಹೊಡಿಯೋಕ್ಕೆ ಕಾಲು ಗಂಟೆ ಬೇಕು ಅಂತ ಹೇಳ್ತಾಯಿದ್ಲು ನಮ್ಮ ಅಣ್ಣನ ಮಗಳು. ಅಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಇದು ಅಡುಗೆ ಮನೆ ಎಲ್ಲ ಫುಲ್ ಓಪನ್ ಕಿಚನ್ ಥರ, ಒಳ್ಳೆ ಗಾಳಿ ಬೆಳಕೆಲ್ಲ ಸಖತ್ತಾಗಿ ಬರುತ್ತೆ. ನಂಗೆ ಸಖತ್ ಇಷ್ಟ ಆಯಿತು, ಅದನ್ನೇ ಹೇಳ್ತಿದ್ದೆ ಸಖತ್ತಾಗೈತೆ ಅಂತ ಹೇಳ್ಬಿಟ್ಟು. ನಮ್ಮ ಅಣ್ಣನ ಮಗಳು ಇಟ್ಕೊಂಡಿದ್ದಾಳೆ ನೀಟಾಗಿ. ಚೆನ್ನಾಗಿಲ್ಲ ಅಕ್ಕ ತೆಗಿಬೇಡ ಅಂತ ಎಲ್ಲ ಹೇಳ್ತಿದ್ಲು. ಆದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಇಟ್ಕೊಂಡಿದ್ಲು ಮನೇನ. ಆ ಡೋರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮೇಲ್ಗಡೆನೂ ಅಷ್ಟೇ ಸಖತ್ತಾಗಿದೆ. ವ್ಯೂ ನೋಡ್ತಾ ಇರ್ಬೋದು ನೀವು ಹೆಂಗಿದೆ ಅಂತ ಹೇಳ್ಬಿಟ್ಟು. ಹಳ್ಳಿ ಮನೆ, ಅದರಲ್ಲೂ ತೋಟದ ಮನೆ ಆದರೆ ಈ ಥರ ಕಟ್ಟಿಸ್ಕೋಬೇಕು, ಸಖತ್ತಾಗಿರುತ್ತೆ. ಯಾವುದು ತಂಟೆ ತರಕಾರಿ ಏನೂ ಇರಲ್ಲ, ಚೆನ್ನಾಗಿರುತ್ತೆ. ಒಂಥರ ಏನೋ ಒಂಥರ ನೆಮ್ಮದಿ ಅಂತ ಹೇಳ್ಬೋದು. ಆಚೆಯಿಂದ ವ್ಯೂ ಇದು. ಈ ಟೆರೆಸ್ ಮೇಲೆ ಹೋಗ್ತಾ ಇದ್ದೆ.
ಏ ಬರ ನಡಿ ಆ ಕಡೆಗೆ. ಹತ್ತು ಮಗನೇ, ನಿಧಾನ ಹತ್ತು.
ನಾಯಿ ಹೆಂಗ್ ಬಂದಮ್ಮ?
ಹ್ಞೂ.
ನಾಯಿ.
ಇನ್ನು ಪುನರ್ವಿಗೆ ಬೆಳಗ್ಗೆಯಿಂದ ಟೋಪಿ ಸ್ವೆಟ್ರ್ ಹಾಕೇನೆ ಹಾಕೇ ಇದ್ದೆ ಫುಲ್ಲು. ಅಂದರೆ ಫುಲ್ಲು ಇಲ್ಲಿ ಜಡಿ ಮಳೆ ಥರ ಬರ್ತಾಯಿತ್ತು, ಹಂಗಾಗಿ ಹಾಕಿದ್ದೆ. ಇವಾಗ ಸ್ವಲ್ಪ ಹೊತ್ತು ರಿಮೂವ್ ಮಾಡಿದೆ, ಫುಲ್ ಬೆವ್ತೋಗ್ಬಿಟ್ಟಿದ್ದ. ನಮ್ಮ ಅಕ್ಕ ಮತ್ತು ನಮ್ಮ ಅಣ್ಣ ನನ್ನ ಮಗ ಹೆಂಗೆ ಜಗಳ ಆಡ್ತವ್ರೆ ಅಂತ ನೋಡಿ. ಅವಳದು ಒಂಥರ ಪ್ರೀತಿ ಅವಳಿಗೆ, ಆದರೆ ಮುದ್ದು ಮಾಡಿ ಪ್ರೀತಿ ಮಾಡೋಕ್ಕೆ ಬರಲ್ಲ, ಹಿಂಸೆ ಕೊಟ್ಟೆ ಪ್ರೀತಿ ಮಾಡೋದವಳು. ಹೆಂಗೆ ಜಗಳ ಆಡ್ತವ್ರು ನೋಡಿ.
ತಿಕ್ಕ ಮುಚ್ಕೊಂಡು.
ಅವ್ರ ಬಗ್ಗೆ ಎಲ್ಲ ಮಾತಾಡ್ಬೇಡ ಅನ್ನು.
ನಿಮ್ಮ ಅಕ್ಕ ಬರ್ತಾನ ಪರ್ಕೆ ಯಾರು ಮುರಿದಾಕಿರೆ ಯಾರು ತಂದ್ಕೊಡೋದು ನಮಗೆ?
ಒಂದ್ ದಿವಸ ಯೂಸ್ ಮಾಡಿಲ್ಲ ಇದನ್ನ.
ಯಾರು?
ನೀವು.
ನಾವು ಯೂಸ್ ಮಾಡಿದೀವಿ, ನಾವು ಯೂಸ್ ಮಾಡೇ ಮತ್ತೆ ಬಿಟ್ಟಿರೋದು ಅದನ್ನ.
ಗಲೀಜೈತೆ ನೋಡು.
ಹ್ಞೂ, ಅದು ತಂದಿರೋದೇ ಆ ಥರ ಅಲ್ಲಿ.
ಬ್ಲಾ ಬ್ಲಾ ಬ್ಲಾ.
ಬಾಯಿಲೆ ಹತ್ರಕ್ಕೆ ಚಡ್ಡಿ ಚಡ್ಡಿ.
ಬ್ಲಾ ಬ್ಲಾ
ಬಾ, ಹೋಗು ಹೋಗು.
ಅಯ್ಯೋ ಅಯ್ಯೋ, ಸುಮ್ಮನಿರಲ್ಲ.
ಏ ಬೈತಾರೆ ರಜಿ.
ಆ.
ಬಿಚ್ಚಮ್ಮ ಬನ್ನಿ.
ಅಯ್ಯೋ ಬೇಡಕಂದ, ಅಯ್ಯೋ ಬೇಡಕಂದ,
ಬಿಚ್ಚಿಗೆ ಬಿಚ್ಚಿಗೆ.
ಬಿಚ್ಚ.
ಅಯ್ಯೋ ಹುಷಾರಿಲ್ಲ ನಿಂಗೆ, ಬೇಡಕಂದ, ಹಂಗೆ ಬಿಡ, ಬಟ್ಟೆ ಬಿಚ್ಚಬಾರ್ದು. ಛೀ, ಅವಳಂತೂ ಮೂರು ಬಿಟ್ಟಾಳೆ. ಸುಮ್ಮನಿರ್ಗಿ.
ಏ ಯಾಕೆ?
ನೀನ್ ಯಾಕೆ ಅವಳನ್ನ
ನಾನು ಅನ್ಕೊಂಡಿಯಾ ಮನಸ್ನಾಗೆ?
ಮನುಷ್ಯ ಅನ್ನೋ, ನೀನ್ ಮನುಷ್ಯನೇ ತಾನೇ, ಮೃಗನ ಅನ್ನೋ, ಪ್ರಾಣಿನ ನೀನು ಅನ್ನೋ.
ನನ್ನ ನನ್ನ ಏನು ಅನ್ಕೊಳ್ಳಿ ನೀನು?
ಅನಿಮಲ್ಲ ಕೇಳವ ಅವಳು.
ಸುಮ್ಮನೆ ಮಗ್ ನಾವೇನು ಮಾಡ.
ಚಿನ್ನಿ, ನೀನು ಅನಿಮಲ್ಲ ಅನ್ನೋ.
ಏ.
ಯಾರಾದ್ರೂ ಒಬ್ರು ಪ್ರೀತಿನ ಮಾತಾಡ್ತೀಯ?
ಯಾರನ್ನೂ ಮಾತಾಡ್ಸಿಲ್ಲ ನಾನು. ಯಾಕೆ ಮಾತಾಡ್ಸ್ಬೇಕು ಪ್ರೀತಿಯಿಂದ?
ಮತ್ ನನ್ನ ಪ್ರೀತಿಯಿಂದ ಮಾತಾಡ್ಸ್ಬೇಡ.
ನನ್ನ ನನ್ನ ಮಾತಾಡ್ಸಿ ಅಷ್ಟೇ ನಾನು ಮಾತಾಡೋದು. ನಾನು ಯಾರನ್ನೂ ಪ್ರೀತಿಯಿಂದ ಮಾತಾಡ್ಸ, ನನ್ನ ಯಾರು ಪ್ರೀತಿಯಿಂದ ಮಾತಾಡ್ತಾರೆ ಅವ್ರನ್ನಷ್ಟೇ ನಾನು ಪ್ರೀತಿಯಿಂದ ಮಾತಾಡ್ಸೋದು, ರೆಸ್ಪೆಕ್ಟ್ ಕೊಡೋದು.
ಹೋಗಲ್ಲ.
ಏನು ಹೋಗಲ್ಲ, ನೀನು ಹೋಗಲ್ಲ. ಹೆಂಗ್ಸು ಹೆಂಗ್ಸುಗಿನ ಕಡೆ ಬಂಚದ್ ನೀನು. ಎಷ್ಟೊತ್ತಿ ಆಗ್ಲಿ ಬಿಡು, ಆಗ್ಲಿ ಬಿಡು,
ತಲೆ ಎಲ್ಲ ಹೆಂಗೈತೆ ನೋಡು. ಆಗ್ಲೇನ?
ಆಗ್ಲಿ ಬಿಡು. ಎಷ್ಟೊತ್ತಿ ನೀನು ಬರೀ ಕೈಯಾಗೆ ಕಾಲಾಗ ಅಷ್ಟೇ ಪೌರುಷ, ಮಾತ್ನಾಗೇನಲ್ಲ ನಿನ್ನ ಪೌರುಷ. ಅದಕ್ಕೆ ನೀನು ಹೆಂಗ್ಸು ಅನ್ನೋದೇ. ಏ ಅಷ್ಟೇ ನೀನು ಹೆಂಗ್ಸು ಅನ್ನೋದು, ಹೆಂಗ್ಸಿನ ಕಡೆ ಬಂಚದ್ ನೀನು.
ಸುಮ್ಮನೆ ದೇವ್ರು ಬರಸ್ಬೇಡ.
ಏನು ದೇವ್ರ ಬೇಷ್ ಬೇಡ ಎಂತ ದೇವ್ರ ಬೇಷ್ ನಿನಗೆ? ಯಾವ ದೇವ್ರು ಬರುತ್ತೆ? ಸುಮ್ಮನೆ ಯಾವ ದೇವ್ರು ಬರುತ್ತೆ ನಿನಗೆ? ಏನು ಯಾವ ದೇವ್ರು ಬರುತ್ತೆ ಅಂತ? ಯಾವ ದೇವ್ರು ಬರೋದು ನಿನಗೆ?
ಬಿಡ್ಬಿಟ್ಟಲ್ಲ.
ಏ ಯಾಕೆ ಏನ್ ಗೊತ್ತ್ಯಾ? ಹಿಂಗೆ ಹಿಂಗೆ ಯಾಕೆ ಬಿಟ್ರೆ? ಅಯ್ಯೋ ರಣಚಂಡಿ ಹಿಂಗೆ ಅಂತಾರೆ, ಹಿಂಗೆ ಬನ್ನಿ ಬರತ್ತಾರೆ ಹಿಂಗೆ ಹಂಗೆ ಬಿಟ್ರೆ.
ಕೈಯೇ
ಹೋಗಲ್ಲ.
ಏನ್ ಎದ್ರು ಬಿಡ್ತೀವ ಅನ್ನವ? ಎದ್ರಕ್ ನನ್ ಗಂಡ್ ಮಗ ಅನ್ನೋ.
ಏ ನನ್ನ ಕಾಲು ಅದಕ್ಕೆ ಮತ್ತೆ ಈಗ ಎದಿಗೆ ಓದಿತ್ತು ಯಾರು ಅದಿಗೋಸ್ಕರ ನೋಡಿ ಇನ್ನೊಂದ್ಸಲ ಓದಿತೀನಿ ಎದಿಗೆ.
ಒದಿಯಮ್ಮ, ಒದಿ.
ಸುಮ್ಮನೆ ಒಂದು ಸುಮ್ಮನೆ ತಮಾಷೆ ಮಾಡ್ತೀನಿ.
ಅಂಕಲಿಗೆ ಮಾಡ್ದೇನೆ, ರೂಪಾಂಟಿ ಮಾಡ್ದೇನೆ, ಮಾಡ್ದೇನೆ.
ಮಾಡು.
ಮತ್ ಸುಮ್ನಿರ್ಬೇಕು.
ನೀನ್ ಯಾಕೆ ಮಾತಾಡ್ತ?
ಹಾಂ, ಈಗ ಈಗ
ಇನ್ನು ಅಮ್ಮನ ಮನೆಗೆ ಬಂದರೆ ಗೊತ್ತಲ್ಲ, ಹೆಣ್ಮಕ್ಳು ಏನೋ ಒಂಥರ ಸೋಂಬೇರಿತನ, ಏನೋ ಒಂಥರ ಖುಷಿ, ಆ ಅಮ್ಮ ಮಾಡಿರ್ತಾರೆ ಉಂಡ್ಕೊಂಡು ಆರಾಮಾಗಿ ಓಡಾಡ್ಬೋದು ಅನ್ನೋ ಥರ. ಏನೇ ಎಷ್ಟೇ ಸ್ಟ್ರೆಸ್ ಇದ್ದರೂ ತವ್ರ ಮನೆ ಅನ್ನೋದೊಂದು ಬಂದರೆ ಏನೇ ಆಗಿರಲಿ ಏನೇ ಹೋಗಿರಲಿ ತವ್ರ ಮನೆ ತವ್ರ ಮನೆಯೇ. ಇನ್ನು ನನ್ನ ಮಗ ಅಂತೂ ಫೈನಲಿ ಅವಳ ಜೊತೆ ಜಗಳ ಆಡೋಕ್ಕೆ ಸೋತು ಅತ್ತೇ ಬಿಟ್ಟ. ಹಂಗೆ ಇವಳು ಸ್ವಲ್ಪ ಮಕ್ಕಳು ಸಾಫ್ಟಾಗಿ ಮಾತಾಡ್ಸೋಣ ಆ ಥರ ಎಲ್ಲ ಇಲ್ಲ, ಅವಳು ಈ ಪ್ರೀತಿ ಮಾಡೋದೇ ಅದೇ ಥರ ರಫ್ ಆ್ಯಂಡ್ ಟಫು. ಸೊ ಹಂಗೆ ಅದು ನನ್ನ ಮಗಂಗೆ ಆಗಲ್ಲ, ಯಾಕೆಂದರೆ ಮೊದಲಿಂದನೂ ಒಂದು ಸ್ಮೂತಾಗಿ ಬೆಳೆದಿರೋದ್ರಿಂದ ಅವನಿಗೆ ಅದಾಗಲ್ಲ. ರಫ್ ಆ್ಯಂಡ್ ಟಫ್ ಆಗಿ ಅವ್ನಿಗೆ ಮಾತಾಡ್ಸಂಗಿಲ್ಲ, ಸ್ಮೂತಾಗಿ ಹಾಯ್ ಬಾಯ್ ಅಂದ್ಕೊಂಡಿದ್ರೆ ಅವನು ನಿಜ ಇಷ್ಟಪಡ್ತಾನೆ. ಅಂದರೆ ನಮ್ಮ ಅಕ್ಕ ಹಂಗಲ್ಲ, ಏನ್ಲಾ ಹೋಗ್ಲಾ ಬಾರ್ಲಾ ಕುತ್ಕೊಳ್ಳ ಹೆಂಗ್ಸು ಕಣ್ಲಾ ನೀನು ಅಳ್ತೀಯ ಕಣ್ಲಾ ಅಂತ ಎಲ್ಲ ಜೋರು ಮಾಡ್ತಿರ್ತಾಳೆ. ಅದಕ್ಕೆ ಯಾವಾಗಲೂ ಬೈತಾ ಇರ್ತಾನೆ ಅವನು.
ತಡಿ ಬಂದೆ, ಕುತ್ಕೊಂತೀನಿ. ಎಲ್ ಬಂದೆ, ಎಲ್ ಬಂದೆ? ಎರಡು ಸೇರ್ಬಿ ತಡಿಯ ಪುನಃ ತಡಿ, ಕುತ್ಕೋತೆ, ಏ, ಕುತ್ಕೋತೆ ಏನ?
ನಾನು. ನೀನು ಇಲ್ಲಿ ಕೂತ್ಕ.
ತಡಿ ತಡಿ. ಹ್ಮ್. ಬಾರ ಬಾರ, ನೀನ್ ಕುತ್ಕೋ, ಬಾರೋ ಬಾರೋ. ತಡಿಯಮ್ಮ ತಡಿಯಮ್ಮ, ಈಗಲೇ ಅಲ್ಲ, ಈಗಲೇ ಅಲ್ಲ.
ಯಾರಿಗೋಸ್ಕರ ಮಾಡಿದ್ದೀನಿ ನಿಮ್ಗೀಗ?
ಈಗ
ಹಾ, ತಳ್ಳಮ್ಮ.
ಅಯ್ಯೋ, ಅದ್ರ ಕತೆ ಬಿಟ್ಟಾಕು, ಮತ್ತೆ ಅದನ್ನೇ ಪದೇ ಪದೇ ತಲೆನೋವು ನೀನು.
ತಡಿ ಅಮ್ಮ, ಬಿಡಮ್ಮ ಬಿಡಮ್ಮ, ಇಲ್ಲಿ ಬಿಡಮ್ಮ, ತಲೆ ಕೂದಲು ತಲೆ ಕೂದಲು.
ರಾತ್ರಿ ತಲೆನೋವು ಬಂದಿದ್ದೆಲ್ಲ ಬಿಟ್ಟಿರಲ್ಲ ಗೊತ್ತಾ?
ಆ, ಇಬ್ರು ತೂಗ್ರ, ಇಬ್ರು ತೂಗ್ರ, ಇಬ್ರು ತೂಗ್ರ.
ಯಾವ ಹಗ್ಗ ನುಂಗಂಗಿಲ್ಲ, ಏನೂ ನುಂಗಂಗಿಲ್ಲ ನಾನು.
ಇಬ್ರು ತಗೋಣ.
ತಡಿ ತಡಿ ತಡಿ, ಅಣ್ಣೆ ಬಿದ್ದಿದ್ದನು, ತಡಿ, ಇಳಿಲಿ ಫಸ್ಟ್.
ನೀ ಕೈಯಲ್ಲಿ.
ಹಾಂ ಹಾಂ, ಬರ್ರಿ, ಬಿಡ್ರಿ ಬಿಡ್ರಿ ಬಿಡ್ರಿ, ಹಿಂದಕ್ಕೆ ಹಿಂದಕ್ಕೆ ನಿಂತ್ಕೊಳ್ರಿ ಇಬ್ರೆ.
ಒಳಗೆ ಮಾತ್ರ ನಂಗೆ ಒಂದು ಹೊಟ್ಟೆ ನೋವು ಅನ್ನಂಗಿಲ್ಲ, ಒಂದು ಜ್ವರದ ನುಂಗಂಗಿಲ್ಲ, ಒಂದು ತಲೆನೋವು ನುಂಗಂಗಿಲ್ಲ.
ಹಾಂ ಹಾಂ. Bye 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 bye.
ನಾನು ಕುತ್ಕೊಂತೀನಿ ನಿನ್ ಮೇಲೆ. ಅಯ್ಯೋ.
ಓ, ಅನೇಕ ದುಃಖಕ್ಕಾಗ್ತಿಲ್ಲ.
ಇನ್ನು ಅಮ್ಮನ ಮನೆಗೆ ಬಂದು ನಾನು ಒಳ್ಳೆ ಚಿಕ್ಕ ಮಗು ಆಗ್ಬಿಟ್ಟಿದ್ದೀನಿ. ನನ್ನ ಮಕ್ಳ ಜೊತೆ ತೂಗಾಡಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ಸಖತ್ತಾಗಿತ್ತು. ಒಂದೇ ದಿನ ಇದ್ರೂ ನಂಗೆ ಈಗ ನೆನೆಸ್ಕೊಂಡ್ರು ನಗು ಬರ್ತಿದ್ದೆ, ನಾನು ಹೆಂಗೆ ಹೆಂಗೆಲ್ಲ ಆಡಿದೆ ಅಂತ ಹೇಳ್ಬಿಟ್ಟು. ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆದರೆ ಗೊತ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇವಳು ನಮ್ಮ ಚಿಕ್ಕಪ್ಪನ ಮಗಳು, ಹಾಗೆ ತೋರಿಸ್ತಾ ಇದ್ದೀನಿ, ಹೋಮ್ವರ್ಕ್ ಮಾಡ್ತೀಯ ಹೇಳಿ. Okay, thank you, bye.